ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾರ್ಗವಿ L L B ಇಂದಿನ ಸಂಚಿಕೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ಕೋರ್ಟಿಗೆ ಬಂದೇ ಬಿಟ್ಟಿದ್ದಾಳೆ ನಮ್ಮ ಭಾರ್ಗವಿ. ಜೆ ಪಿ ಪಾಟೀಲ್ ಮತ್ತು ಭಾರ್ಗವಿ ನಡುವೆ ಕೋರ್ಟ್ನಲ್ಲಿ ವಾದ ವಿವಾದಗಳು ನಡೀತಾ ಇದೆ. ಈ ಸಲ ಭಾರ್ಗವಿ ಗೆಲುವಾಗುತ್ತಾ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕಾಗಿದೆ. ಇತ್ತ ಕಡೆ ಬೃಂದ ಅಂತೂ ಭಾರ್ಗವಿಯನ್ನ ಕೋರ್ಟಿಗೆ ಬರದಂತೆ ತಡೆಯಲು ಹರಸಾಹಸ ಪಡ್ತಾ ಇದ್ದಾಳೆ. ಹೇಗಾದ್ರೂ ಮಾಡಿ ಇದು ಭಾರ್ಗವಿ ಕೋರ್ಟಿಗೆ ಬರಬಾರ್ದು ಅಂತ ಹೇಳಿ ಭಾರ್ಗವಿಯನ್ನ ಆಕ್ಸಿಡೆಂಟ್ ಮಾಡಿಸ್ಬೇಕು ಅಂತ ಹೇಳಿ ಯಾವಾಗಲೂ ನೋಡಿದ್ರು ಕೆಟ್ಟ ಒಂದು ಪ್ಲ್ಯಾನ್ಗಳನ್ನೇ ಮಾಡ್ತಾ ಇರ್ತಾಳೆ. ಈ ಸಲ ಭಾ ಇದು ಬೃಂದನ ಪ್ಲ್ಯಾನು ಅವಳು ಅನ್ಕೊಂಡಾಗೆ ಆಗ್ಲಿಲ್ಲ, ಉಲ್ಟ ಹೊಡೆಯಿತು. ಅವಳು ಅನ್ಕೊಂಡ ಪ್ರಕಾರ ಭಾರ್ಗವಿ ಮತ್ತೆ ಸಂಧ್ಯಾ ಜೊತೆಯಾಗಿ ಸ್ಕೂಟ್ರಲ್ಲಿ ಬರ್ತಾರೆ. ಹಿಂದಿನಿಂದ ಅಥವಾ ಕಾರಲ್ಲಿ ಆಕ್ಸಿಡೆಂಟ್ ಮಾಡಿ ಸಂಧ್ಯಾಳನ್ನ ಸಾಯುವ ಹಾಗೆ ಆಕ್ಸಿಡೆಂಟ್ ಮಾಡಬೇಕು, ಭಾರ್ಗವಿಗೆ ಪೆಟ್ಟಾಗಬೇಕು, ಅವಳು ಕೋರ್ಟಿಗೆ ಬರಬಾರ್ದು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಒಬ್ಬನಿಗೆ ಹೇಳ್ತಾನೆ, ಈ ರೀತಿ ನಿನ್ನ ಕಾರಲ್ಲಿ ಹೋಗಿ ಗುದ್ದು ಅವಳು ಬಿದ್ದು ಸಾಯಲಿ ಅಂತ ಹೇಳ್ಕೊಂಡು ಸುಪಾರಿ ಕೊಡ್ತಾಳೆ. ಹಾಗೆ ನಿಂಗೆ ಬೇಕಾದಷ್ಟು ಹಣ ಕೊಡ್ತೇನೆ, ನಾನು ಹೇಳಿದ ಹಾಗೆ ನೀನು ಆಕ್ಸಿಡೆಂಟ್ ಮಾಡು ಅಂತ ಹೇಳಿ ಹೇಳ್ತಾಳೆ ಬೃಂದ. ಹಾಗೆ ಆಯಿತು ಅಂತ ಹೇಳಿ ಅವನು ಕೂಡ ಒಪ್ಪಿಕೊಳ್ತಾನೆ ಹಣದ ಆಸೆಗೆ. ಅದಾಗಿ ಭಾರ್ಗವಿ ಮಾತ್ರ ಸ್ಕೂಟ್ರಲ್ಲಿ ಬರ್ತಾ ಇದ್ದಾಳೆ. ಆಕ್ಸಿಡೆಂಟ್ ಮಾಡಬೇಕಾದ್ರೆ ಭಾರ್ಗವಿಗೆ ಗುದ್ದು ಗುದ್ದುದು ಬೇಡ ಅಂತ ಹೇಳಿ ಬೃಂದ ಹೇಳ್ತಾಳೆ. ಯಾಕೆಂದ್ರೆ ಹಿಂದೆ ಸಂಧ್ಯಾ ಇರೋದಿಲ್ಲ. ಹಾಗಾದ್ರೆ ಸಂಧ್ಯಾ ಎಲ್ಲೋದ್ಲು, ಸಂಧ್ಯಾನನ್ನ ಯಾರು ಕರ್ಕೊಂಡು ಬರ್ತಾಳೆ ಅಂತ ಬರ್ತಾರೆ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ ಬೃಂದ. ಆಗ ಅತ್ತ ಕಡೆಯಿಂದ ನಮ್ಮ ಅರ್ಜುನ್ ಮತ್ತೆ ಇದು ಸಂಧ್ಯಾ ಸಂಧ್ಯಾನನ್ನ ಮುಖಕ್ಕೆ ಶಾಲೆಲ್ಲ ಕಟ್ಟಿ ಕಾರ್ನಲ್ಲಿ ಕರ್ಕೊಂಡು ಬರ್ತಾ ಇದ್ದಾನೆ ನಮ್ಮ ಅರ್ಜುನ್. ಸೇಫ್ ಆಗಿ ಅವಳನ್ನ ಕೋರ್ಟಿಗೆ ಬಿಟ್ಟಿರ್ತಾನೆ. ಹಾಗಾಗಿ ಅದಾದ ನಂತರ ಇಲ್ಲಿ ಗಲಾಟೆ ಮಾಡುವಲ್ಲಿಗೆ ಕಾರಕ್ಕೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಅಲ್ಲಿಗೆ ಬೃಂದ ಹೋಗಿ, ಓ ಭಾರ್ಗವಿ ಏನಾಯ್ತು ನಿಂಗೆ, ತಾ ಏನಾದರೂ ಪೆಟ್ಟಾಯ್ತಾ, ಆಸ್ಪತ್ರೆಗೆ ಹೋಗುವ ಬಾ ಅಂತ ಹೇಳಿ ಹೇಳ್ತಾಳೆ. ನಂಗೇನೂ ಆಗಲಿಲ್ಲ, ಈ ಆಕ್ಸಿಡೆಂಟ್ ಮಾಡಿದವ ಇದ್ದಾನೆ, ಇವನಿಗೆ ಕುಡ್ದಿದ್ದಾನ ಏನು, ಕಣ್ಣು ಕಾಣೋದಿಲ್ವಾ, ಈ ರೀತಿ ಗಾಡಿ ಓಡಿಸ್ತಿದ್ದೀರಲ್ಲ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿಸ್ಲಿಕ್ಕೆ ಮಾಡಿದ ಕಾರಿನ ಡ್ರೈವರಿಗೆ ಸರಿಯಾಗಿ ಬೈತಾಳೆ. ಒಂದು ಅವಳ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ನೀನು ರಾಂಗ್ ಸೈಡಲ್ಲಿ ಬರೋದು ಅಲ್ಲದೆ ಆಕ್ಸಿಡೆಂಟ್ ಮಾಡ್ತೀಯಾ ಅಂತ ಹೇಳಿ ಬೈತಾಳೆ ಭಾರ್ಗವಿ. ಆಗ ಸಾರಿ ಮೇಡಮ್, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅವನು ಕೈ ಮುಗಿದು ಬೇಡ್ಕೊಳ್ತಾನೆ. ಆಗ ಅಲ್ಲಿಗೆ ಬೃಂದ ಬಂದವಳೆ, ಏನ್ರಿ ನಿಮಗೆ, ನೀವಾ, ನಿಮ್ಗೆ ಕಣ್ ಕಾಣಿಸೋದಿಲ್ವಾ ಅಂತ ಹೇಳಿ ಅವಳು ಕೂಡ ಬೈತಾಳೆ. ಆಗ ಇದೆಲ್ಲ ಪ್ಲ್ಯಾನ್ ಬೃಂದಾಳದ್ದು, ನನ್ನನ್ನು ಕೋರ್ಟಿಗೆ ಹೋಗಬಾರ್ದು ಅಂತಲೇ ಇವಳು ಹೀಗೆ ಮಾಡ್ತಿದ್ದಾಳೆ ಅನ್ನೋದು ಆಲ್ರೆಡಿ ಇವಳಿಗೆ ಭಾರ್ಗವಿಗೆ ಗೊತ್ತಾಗಿ ಬಿಡ್ತು. ಹಾಗೆ ನೀನು ಯಾಕೆ ಇಲ್ಲಿ ಬಂದೆ, ನೀನೇನು ಇಲ್ಲಿ ಅಂತೇಳಿ ಕೇಳ್ತಾಳೆ ಬೃಂದಾಳ ಹತ್ರ ಭಾರ್ಗವಿ. ಇಲ್ಲ, ನನಗೆ ಅಪ್ಪಂದು ಫೋನ್ ಬಂತು, ಅಪ್ಪನಿಗೆ ಎದ್ನೋ ಎದೆನೋವು ಅಂತೇಳಿ ಹೇಳ್ತಾ ಇದ್ದಾರೆ, ಬಾ ಒಮ್ಮೆ ಮನೆಗೆ ಹೋಗಿ ನೋಡ್ಕೊಂಡು ಬರುವ ಅಂಥೇಳಿ ಸುಳ್ಳು ಸುಳ್ಳೆ ಹೇಳ್ತಾಳೆ ಭಾರ್ಗವಿಯನ್ನ ಕೋರ್ಟಿಗೆ ಹೋಗೋದಾಗೆ ತಡಿಬೇಕು ಅಂತೇಳಿ.
ಆಗ ನಾನು ಈಗ ಮನೆಯಿಂದಲೇ ಬರ್ತಿದ್ದೇನೆ, ಅಪ್ಪನಿಗೆ ಮಾತ್ರೆ ಕೊಟ್ಟು ಮಲಗಿಸಿ ಬಂದಿದ್ದೇನೆ, ಇನ್ನೇನು ಎರಡು ನಿಮಿಷ ಕೂಡ ಆಗಲಿಲ್ಲ ನಾನು ಮನೆಯಿಂದ ಬಂದು, ಅಷ್ಟು ಪಕ್ಕ ನಿಂಗೆ ಫೋನ್ ಮಾಡ್ತಾರೆ ಅಪ್ಪ ಅದು ಅಮ್ಮ ಅವರಿಬ್ಬರು ಕೂಡ ನಿಂಗೆ ಫೋನ್ ಮಾಡಲಿಕ್ಕಿಲ್ಲ ಏನಾದರೂ ಆದರೆ ನೀನು ಸುಳ್ಳು ನಾಟಕ, ನಿನ್ನ ಎಲ್ಲ ನಾಟಕಗಳು ನನಗೆ ಅರ್ಥ ಆಗ್ತದೆ ಅಂತ ಹೇಳಿ ಭಾರ್ಗವಿ ಹೇಳಿ ಅವಳನ್ನು ಹತ್ತ ಕಡೆ ನೂಕಿ ಇವಳು ಸ್ಕೂಟ್ರು ಸ್ಟಾರ್ಟ್ ಮಾಡ್ಕೊಂಡು ಹೋಗೇ ಬಿಡ್ತಾಳೆ ಕೋರ್ಟಿಗೆ. ಕೋರ್ಟಲ್ಲಿ ಜೆ ಪಿ ಪಾಟೀಲ್ ಹಾಗೆ ವಿಕ್ಕಿ ಗ್ಯಾಂಗ್ ಅವಳ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗೆ ಜೆ ಪಿ ಪಾಟೀಲ್ ಇವನಿಗೆ ಧೈರ್ಯ ಹೇಳ್ತಾರೆ, ವಿಕ್ಕಿಗೆ ಧೈರ್ಯ ಹೇಳ್ತಾರೆ, ನೀನು ಜಾಗ್ರತೆ, ಮಾತಾಡುವಾಗ ಕಾನ್ಫಿಡೆನ್ಸ್ ಆಗಿ ಉತ್ತರ ಕೊಡಬೇಕು, ಹೆದರಬೇಡ ಅಂತ ಹೇಳಿ. ಹಾಗೆ ಅವನ ಎರಡೇ ಜನ ಫ್ರೆಂಡ್ಸ್ ಇರ್ತಾರೆ, ಮತ್ತೊಬ್ಬ ಫ್ರೆಂಡ್ ಕಾಣೋದಿಲ್ಲ. ಆಗ ಜೆ ಪಿಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತೊಬ್ಬ ಫ್ರೆಂಡ್ ಇದ್ದಲ್ಲ ನಿನ್ನ, ಎಲ್ಲಿ ಹೋದ ಅಂತ. ಅವನು ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ನಿನ್ನೆ ಒಟ್ಟಿಗೆ ಇದ್ದ ಕುಡಿಯುವಾಗ, ಆಮೇಲೆ ಇರಲಿಲ್ಲ, ಅವನ ಫೋನ್ ಕೂಡ ಈಗ ಸ್ವಿಚ್ ಆಫ್ ಬರ್ತಿದೆ ಅಂತ ಹೇಳುವಾಗ ಇದು ಭಾರ್ಗವಿ ಕುತಂತ್ರವೇ ಇರಬೇಕು, ಭಾರ್ಗವಿ ಅವಳನ್ನ ಏನಾದರೂ ಮಾಡಿರ್ಬೋದು ಅಂತ ಹೇಳಿ ಅಲ್ಲಿ ಅವರಿಗೆಲ್ಲ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಕೋರ್ಟ್ ವಾದ ವಿವಾದಗಳು ಸ್ಟಾರ್ಟ್ ಆಗ್ತದೆ. ಭಾರ್ಗವಿ ಕೂಡ ಕೋರ್ಟಿಗೆ ಮುಟ್ತಾಳೆ. ಸಂಧ್ಯಾ ಪಾಪ ಟೆನ್ಷನಲ್ಲಿ ಕೋರ್ಟಲ್ಲಿ ಕೂತಿರ್ತಾಳೆ. ತನ್ನ ವಾದವನ್ನ ಮಂಡಿಸ್ತಾಳೆ ಭಾರ್ಗವಿ, ತುಂಬ ಸೂಪರಾಗಿ ವಾದವನ್ನ ಮಂಡಿಸ್ತಾಳೆ. ಏನು ಕಂಪ್ಲೇಂಟ್ ಆಗಿತ್ತು ಪೊಲೀಸ್ ಸ್ಟೇಷನಲ್ಲಿ, ಅಲ್ಲಿ ಆಮೇಲೆ ಹೋಗಿ ಅವರು ಕಂಪ್ಲೇಂಟ್ ಕೊಟ್ಟದ್ದು, ಮೊದಲೇ ಕೊಡಲಿಲ್ಲ ಅನ್ನೋದಕ್ಕೆಲ್ಲ ಸಾಕ್ಷಿ, ಹಾಗೆ ಅದರ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ ಹತ್ರ ಕೊಟ್ಟಂತಹ ಅದರ ಅವರು ಕೊಟ್ಟಂತಹ ಎಕ್ಸ್ ಕಾಪಿ ಎಲ್ಲವನ್ನ ಸಾಕ್ಷಿ ಸಮೇತವಾಗಿ ಅಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸ್ತಾಳೆ ಭಾರ್ಗವಿ. ಇದರಿಂದಾಗಿ ಶಾಕ್ ಆಗುತ್ತೆ. ಮುಂದೆ ಪ್ರತ್ಯಕ್ಷ ಸಾಕ್ಷಿ ಇದೆ, ಅದನ್ನು ಇನ್ನೇನು ಸಬ್ಮಿಟ್ ಮಾಡಬೇಕು ಅಂತ ಹೇಳುವಷ್ಟರಲ್ಲಿ ಇವತ್ತಿನ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ನಾಳೆ ಮುಂದೆ ಏನಾಗುತ್ತೆ ನೋಡುವ. ಈ ಎಪಿಸೋಡ್ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇನೆ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.